ಹಾಯ್ ಹಲೋ ನಮಸ್ಕಾರ, welcome back to Anusha's YouTube channel. ಇವತ್ತು ಬೆಳಿಗ್ಗೆ ಎದ್ದು ಫ್ರೆಶ್ ಅಪ್ ಆಗಿ ಹಾಗೆ ಕುಂತಿದ್ವಿ. ನನ್ನ ಮಗಳು ಎದ್ದೇಳಿಸ್ತಿದ್ವಿ, ಅವಳು ಎದ್ದೇಳ್ತಾ ಇರಲಿಲ್ಲ. ಅಂದರೆ ನೈ ನೈಟು ಲೇಟಾಗಿ ಮಲ್ಕೊಂಡ್ಳು. ಹಾಗಾಗಿ ನಾವು ಇಲ್ಲಿ ಬೆಳಿಗ್ಗೆ ಬೆಳಿಗ್ಗೆ ಎಲ್ಲ ಕೆಲಸ ಆಗಿತ್ತಲ್ವ, ಹಾಗೆ ಮೂವಿ ನೋಡ್ಕೊತ ಕುಂತಿದ್ವಿ, ಕಣ್ಣಪ್ಪ ಮೂವಿನ.
ಎಮ್ಮೆ ಅಂತ ಹೇಳ್ತಲ್ಲಪ್ಪ ಇದು ಎಮ್ಮೆ.
ಬಂತ.
ಹನಿಮಾ, ಹನಿ, ಮುದ್ದು ಗಿಡಿ,
ಸ್ಮೈಲ್ ಮಾಡ್ರಿ ಮಮ್ಮಿ, ಒಂದ್ ಸ್ಮೈಲ್ ಮಾಡ್ರಿ.
give a smile. High five, high five ಮಾಡಿ,
Good morning,
high five ಮಾಡಿ,
good morning, high five, high five.
High five. J G ಗುಡಿ ಎಲ್ಲೈತ ಬಂಗಾರ? ಎಲ್ಲೈತೆ?
Miss ಮಾಡ್ತಂದ್ರ ಮಿಸ್ ಮಾಡ್ತಂದ್ರ.
ಮಚ್ಚಿ ಮಚ್ಚಿ. ಅಲ್ಲಮ್ಮ, ನೀನು ಎಲ್ಲೇನ ಹೋಗ್ಬೇಕಾರೆ ಎದ್ದೇಳೋದಿಲ್ಲ ಅಂತೀಯಲ್ಲ ಬಂಗಾರಿ ನೀನು. ಹಾಂ, ಇವತ್ತು aadhar card ಬೇಡ ನಿಮಗೆ? ನಿಮ್ಮದು ಆಧಾರ್ ಕಾರ್ಡು.
ಓಯ್ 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 ಕಳ್ ಮಮ್ಮಿ.
ಏಯ್, ನಿಮ್ಮದು aadhar card ಬೇಡವಾ? ಬೇಕಾ aadhar card ಬೇಕಾ?
ಮಿಸ್ ಮಾಡ್ತಂತಾರೆ.
ಇದೇ ಮೂವಿನೇ ಕಣ್ಣಪ್ಪ ಅಂತ ತೆಲುಗಲ್ಲಿ ತುಂಬಾ ಚೆನ್ನಾಗಿತ್ತು ಮೂವಿ. ಕನ್ನಡದಲ್ಲಿ ಶಿವರಾಜ್ ಕುಮಾರ್ ಮಾಡಿದಾನಲ್ಲ ಬೇಡ ಬೇಡರ ಕಣ್ಣಪ್ಪ ಅಂತ ಹೇಳ್ಬಿಟ್ಟು, ಅದೇ ಥರನೇ ತೆಲುಗಲ್ಲಿ ತುಂಬಾ ಚೆನ್ನಾಗಿತ್ತು ಮೂವಿ. ಪ್ರಭಾಸು ಈ ಹೀರೋ ಹೆಸರು ನನಗೆ ಅಷ್ಟು ನೆನಪಿಲ್ಲ. ತುಂಬಾ ಚೆನ್ನಾಗಿತ್ತು ಮೂವಿ ಮಾತ್ರ. ಅದನ್ನ ನೋಡ್ಕೊತ ಕುತ್ಕೊಂಡಿದ್ವಿ. ಅಷ್ಟರಲ್ಲೇ ನನ್ನ ಮಗಳು ಕೂಡ ಡ್ಯಾನ್ಸ್ ಮಾಡ್ತಾಯಿದ್ಲು.
ಮಾಡಿ. ಬಂದರೋ ಬಂದರೋ ಬಾವ ಬಂದರೋ.
ಬಂದರ ಬಂದರ ಬಾವ ಬಂದರ.
ಅಯ್ಯೋ, ಲಂಗಿನೇ ಹೋದ್ರೋಗ್ಬಿಡ್ತು. ಪಾಪ ಬಾವನ್ ಲಂಗಿನೇ ಹೋದ್ರೋಗ್ಬಿಡ್ತು.
ನಡ್ರಿ, ಒಳ್ಳೆ ನಡ್ರಿ, ರೆಡಿ ನಡಿ, ರೆಡಿ ನಡಿ ಇವಾಗ.
ಇನ್ನೊಂದ್ಸತಿ ಮಾಡ್ತೀರಿ ಬಾವನ?
ನಾವು ಬಂದರ ಮಾಡೋಣ ಕಟ್ ಕೆಲಸ.
ಟೈಮ್ ಆಗಲ್ಲ. ಓಹೋ, ಇವಾಗ ಟೈಮ್ ಆಗುತ್ತೆ ಅಂತ ಹೇಳ್ತಿದ್ದೀರಾ? ಹಾಂ,
ರೆಡಿ ಬಂಗಾರ. ಹಾ
ನಾವು ರೆಡಿ ಆಗ್ತಾ ಇದೀವಿ ನನ್ನ ಮಗಳ aadhar card ಮಾಡಿಸ್ಕೊ ಬರ್ಲಿಕ್ಕೆ.
ಹಾ ಬಂದರ ಬಂದರ ಬಾವ ಬಂದರ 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 ಬಾವ ಬಂದರ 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 ಬಾವ ಬಂದರ
ಅದ್ ಕುತ್ತಿಗೆ ಕೂಡ ಹಂಗೆ ಮಾಡ್ತೈತಲ್ಲಪ್ಪ ಅದು.
ಬಂದರ ಬಂದರ ಬಾವ ಬಂದರ.
ನನ್ನ ಮಗಳು ಎದ್ಲು, ಅವಳನ್ನು ಕೂಡ ಎಲ್ಲ ಫ್ರೆಶ್ ಅಪ್ ಮಾಡಿಸ್ಬಿಟ್ಟು, ಅಂದರೆ ಸ್ನಾನ ಎಲ್ಲ ಮಾಡಿಸಿ ಅವಳಿಗೂ ರೆಡಿ ಮಾಡಿ ಕರ್ಕೊಂಡು ಹೋಗ್ತಾ ಇದ್ದೀವಿ. ಇಲ್ಲಿ ಆಟೋ ಕೂಡ ಬುಕ್ ಮಾಡಿದ್ವಿ, ಅದು ಅವರು ಕೂಡ ಬಂದು ಕಾಲ್ ಮಾಡಿದರು. ಹಾಗೆ ನಾವು ಕೂಡ ಹೊರಟು ಬಂದ್ವಿ. ನಾವು ಹೋಗ್ತಿರೋದು ಬಂದು ನನ್ನ ಮಗಳದು aadhar card ಮಾಡಿಸ್ಲಿಕ್ಕೆ. ಇಲ್ಲಿ ನಮ್ಮ ನಿಯರು ನಿಯರೆಸ್ಟು ಗ್ರಾಮವನ್ನು ಇರು ಅಲ್ಲ ಸಾರಿ ಊರಲ್ಲಾದರೆ ಗ್ರಾಮವನ್ನು ಇರುತ್ತೆ, ಬೆಂಗಳೂರಲ್ಲಿ ಬೆಂಗಳೂರು ಒನ್ ಇರುತ್ತಲ್ಲ, ಅಲ್ಲಿಗೆ ಹೋಗ್ತಾ ಇದ್ದೀವಿ ನಾವು aadhar card ಮಾಡಿಸ್ಲಿಕ್ಕೆ. ನೋಡಿ, ಅವಳು ಕೂಡ ಫ್ರೀಯಾಗಿರ್ಬೇಕಂತ ಆಟೋದಲ್ಲಿ ಅವಳಿಗೆ ಒಂದು ಸೀಟಲ್ಲಿ ಕುತ್ಕೊಂಡಿದ್ಲು.
ಲಗೇಜ್ ಇಳಿಸ್ತಿದಾರಲ್ಲ,
ಹಾಗೆ ಅಮ್ಮ ಎತ್ಕೊಂಡ್ರು ಅವಳನ್ನು, ಹೊರಟ್ವಿ.
ಟೈಮ್ ಆಗ್ತೈತೆ.
ನೋಡಿ, ಎಲ್ಲ ನೋಡ್ತಾ ಇದ್ದಾಳೆ ಅವಳು ಎಲ್ಲ.
ಹನಿ, ಏನ್ ಮಾಡ್ತಿದ್ದೀರಾ ಅನಿಮಾ?
ಅಲ್ಲೂ ಕಾರ್ ಒಂದು ಮಾಡಿದೆ. ಅಲ್ಲಿ ಸರ್ವಿಸ್ ಸೆಂಟರ್ ಮುಂದೆ ಇದೆ.
ನಮ್ಮನೆ ಹತ್ರನೇ ಇನ್ನೂ ಒಂದು ಸ್ವಲ್ಪ ಹೊತ್ತು ವೇಟ್ ಮಾಡೋ ಥರ ಆಯಿತು. ಯಾಕೆ ಅಂದರೆ ಅಪೋಸಿಟ್ ರೋಡಲ್ಲಿ ಇನ್ನೊಂದು ವೆಹಿಕಲ್ ಬಂದು ಅಡ್ಡ ನಿಂತ್ಬಿಟ್ಟಿತ್ತು, ಮೂವ್ ಆಗ್ಲಿಕ್ಕೆ ಆಗ್ತಿರ್ಲಿಲ್ಲ. ಹಾಗಾಗಿ ಮತ್ತೆ ನೆಕ್ಸ್ಟು ಹೊರಟ್ವಿ.
ಎಲ್ಲಿಗೆ ಹೋಗ್ತಿದ್ದೀರಮ್ಮ ಚಿನ್ಕಮ್ಮ? ಇದು ಮೆಟ್ರೋ ಸ್ಟೇಷನ್ನು. ಏನ್ ನೋಡ್ತಿದ್ದೀರಾ? ನೋಡಿ ಹೆಂಗ್ ಹೊರಗಡೆ ಪಿಳಿ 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 ನೋಡ್ತಾಳ. ಖುಷಿ ಹೊರಗಡೆ ಕರ್ಕೊಂಡ್ಬಂದ್ಬಿಟ್ಟು. ಹುಷಾರಬ್ಬಾ, ಆಗ್ತಿಲ್ಲ. ರಾಮ ಒನ್ ಇಲ್ಲೇ ಅನ್ಸುತ್ತೆ. ಬಾರಮ್ಮ. ಹ್ಮ್ ನಿಂಗೆ aadhar card ಬೇಕಾ? ನಿಂದು aadhar card ಕೈ ಬಿಡ್ತೀಯಾ?
ನಾವು ಆಟೋದಿಂದ ಬಂದುಬಿಟ್ಟು ಇಲ್ಲಿ ವೇಟ್ ಮಾಡ್ತಾ ಇದ್ವಿ ಗ್ರಾಮವನ್ನಲ್ಲಿ. ಅಲ್ಲೂ ಒಂದು ಫಾರಮ್ ಕೊಡ್ತಾರೆ, ಅದನ್ನು ಫಿಲಪ್ ಮಾಡಬೇಕಿತ್ತು. ನನ್ನ ಹಸ್ಬೆಂಡ್ ಅದನ್ನು ಫಿಲಪ್ ಮಾಡ್ತಾ ಇದ್ದಾರೆ. ಹಾಗೆ ಅವ್ರಿಗೆ ಕೂಡ ಆಫೀಸ್ ಕಡೆಯಿಂದ ಕಾಲ್ ಬರ್ತಾ ಇತ್ತಲ್ಲ, ಹಾಗೆ ಅವರು ಕೂಡ ಫಿಲಪ್ ಮಾಡ್ಕೊತಾನೆ ಇದ್ದಾರೆ. ಒಂದು ಸ್ವಲ್ಪ ಹೊತ್ತು ವೇಟ್ ಮಾಡೋ ಥರ ಆಯಿತು ಅಲ್ಲಿನೂ. ಹಾಗೆ ನಾನು ಅವಳು ಮಾತಾಡ್ಕೊಂಡು ನಿಂತಿದ್ವಿ. ಹಾಗೆ ಅಲ್ಲಿ ಒಂದು ಪಾಪು ಬಂದಿತ್ತು, ಅರುಣ್ ಏಯ್ಟ್ ಮಂತ್ಸ್ ಕಂಪ್ಲೀಟ್ ಆಗಿದೆ ಅಂತೆ. ಆ ಪಾಪು ಕೂಡ ಬಂದಿತ್ತು, ಚೆನ್ನಾಗಿತ್ತು ಅದು ಕೂಡ. ಇವನು ನೋಡ್ಕೊಂತ ಆಟ ಆಡ್ತಾ ಇದ್ಲು ಪಾಪುನು.
ನಿಮ್ಮ ನಿಮ್ಮ ಫ್ರೆಂಡ್ ನೋಡ್ತಿದ್ದೀರಾ ನೀವು? ನಿಮ್ಮ ಫ್ರೆಂಡ್ನಾ? ಹ್ಞೂ.
ಹಾಗೆ ಅವರು ಫಾರ್ಮ್ ಕೊಟ್ಟಿದ್ದಾರಲ್ವ, ಆ ಫಾರ್ಮ್ ಎಲ್ಲ ಫಿಲ್ ಮಾಡಿಬಿಟ್ಟು ಇಲ್ಲಿ ವೇಟ್ ಮಾಡ್ತಾ ಇದ್ವಿ.
ಅಲ್ಲಿ ನೋಡಿ, ಸ್ಕೂಲ್ ಹುಡುಗರು ಆಟ ಆಡ್ತಾ ಇದ್ದಾರೆ ಹಿಂದ್ಗಡೆ ಬ್ಯಾಗ್ ಇದ್ರಲ್ಲಿ ಗ್ರೌಂಡ್ನಾಗ. ಅಲ್ಲಿ ಹೋಗಿದ್ದಾರಲ್ಲ, ಏನೋ ಬರ್ಕೊಡ ಫಾರ್ಮ್ ಫಿಲ್ ಮಾಡೋಕ್ಕೆ. ಇದು ಮಲ್ಲೇಶ್ವರಂ ಗ್ರೌಂಡ್.
ಇದು ನನ್ನ ಮಗಳದು ಫಸ್ಟ್ ಟೈಮ್ aadhar card ಮಾಡಿಸ್ತಾ ಇರೋದಲ್ವ, ಹಾಗಾಗಿ ಫಾರ್ಮ್ ಎಲ್ಲ ಫಿಲ್ ಮಾಡಿಬಿಟ್ಟು ಕೊಟ್ವಿ. ಹಾಗೆ ಅವಳದು ಅಂದರೆ ಫಸ್ಟ್ ಟೈಮ್ aadhar card ಮಾಡಿಸ್ಬೇಕಾದ್ರೆ ಬರ್ತ್ ಸರ್ಟಿಫಿಕೇಟ್ ಕೂಡ ತೊಗೊಂಡೋಗ್ಬೇಕಾಗಿತ್ತು. ಹಾಗೆ ಅದನ್ನು ತೊಗೊಂಡೋಗಿದ್ವಿ, ಜೆರಾಕ್ಸ್ ಕೊಟ್ಬಿಟ್ಟು. ಹಾಗೆ ಅಲ್ಲಿ ನನ್ನ ಮಗಳು ಅವಳ ಫ್ರೆಂಡ್ ಬ ಅಂದರೆ ಅಲ್ಲಿ ಇನ್ನೊಂದು ಪಾಪು ಬಂದಿತ್ತಲ್ಲ, ಅವಳ ಜೊತೆನೂ ಕೂಡ ಆಟ ಆಡ್ತಾಯಿದ್ರು, ಶೇಕ್ ಹ್ಯಾಂಡ್ ಮಾಡಿಕೊಂಡು. ಆ ಪಾಪು ಕೂಡ ಫುಲ್ ಆ್ಯಕ್ಟಿವ್ ಆಗಿತ್ತು. ಅದು ಕೂಡ ಕಿರ್ಚೋದು, ಮಾತಾಡಿಸೋದು, ಎಲ್ಲರನ್ನೂ ಮಾತಾಡಿಸ್ತಾ ಇತ್ತು ಆ ಪಾಪು ಕೂಡ. ನನ್ನ ಮಗಳು ಕೂಡ ಫಸ್ಟ್ ಟೈಮ್ ಅಲ್ಲಿ ಫಸ್ಟಿಗೆ ಮಾತಾಡಿಸ್ಬೇಕಾದ್ರೆ ಒಂಚೂರು ಹೆದ್ರುಕೊಂತಾಳೆ, ಆಮೇಲೆ ಅಡ್ಜಸ್ಟ್ ಆಗ್ತಾಳೆ. ಇಲ್ಲಿ ಕೂಡ ಹಂಗೇನೆ ಮಾತಾಡಿಸ್ಬೇಕಾದ್ರೆ ಅವಳು ಕೂಡ ಹೆದ್ರುಕೊಂತ ಇದ್ಲು, ಆಮೇಲೆ ಅಡ್ಜಸ್ಟ್ ಆದ್ಲು ಬರ್ತಾ ಬರ್ತಾ. ಆ ಪಾಪುಗೆ ಇವಳು ಮುಟ್ಟಬೇಕು, ಮಾತಾಡಿಸ್ಬೇಕಂತ ಆಸೆ, ಬಟ್ ಇವಳು ನೋಡಿ ಎಷ್ಟು ಹೆದ್ರುಕೊಂಡು ಹಿಂದಿಂದಕ್ಕೆ ಹೋಗ್ತಾ ಇದ್ಲು.
ತಿಳ್ಕೊ, ಮಾತಾಡಿಸ್ತಾಳ.
ಹಾಗೆ ಅವ್ರದ್ದು ಕೂಡ ಆಧಾರ್ ಕಾರ್ಡ್ ಮಾಡಿಸ್ತಾ ಇದ್ರು, ಇವಳು ನೋಡ್ತಾ ಇದ್ರು. ನೋಡಿ ಆ ಪಾಪು ಎಷ್ಟು ಆ್ಯಕ್ಟಿವ್ ಆಗಿ ಮಾತಾಡಿಸ್ತಾ ಇದೆ. ಇವಳು ಅಷ್ಟೇ, ಮನೇಲಿದ್ರೆ ತುಂಬಾ ಕಿರಿಚ್ತಾಳೆ, ಆಚೆ ಸೈಡ್ ಹೋದರೆ ಯಾರು ಹೊಸಬ್ರಲ್ವ, ಅವ್ರನ್ನ ಮಾತಾಡ್ಸೋಕ್ಕೇ ಭಯ ಪಡ್ತಾಳೆ.
ಅಂತಿದ್ದೀರಾ ಬಂಗಾರ? ಹಾಯ್ ಮಾಡ. ಯಾಕಮ್ಮ ಹೋಗಲ್ಲ? ಎದಕ್ಕಂತ ಹೇಳಲ್ಲ? ಏಟ್ ಮಂತ್ ಕಂಪ್ಲೀಟಾ? ಮೇಲಡಿನಾ? ನಿಂದೆ ಹಾಕು. What is your name?
I
ಹ್ಞೂ, ಅವಳೇ ನೋಡ್ತಿತ್ತು.
ಇವಾಗ ನಾನು ಕೂಡ ಕುತ್ಕೊಂಡೆ aadhar card ಮಾಡಿಸ್ಲಿಕ್ಕೆ ಅಂತ ಹೇಳ್ಬಿಟ್ಟು ನಾನೇ ಹಿಡ್ಕೊಂಡು ನಿಂತಿದ್ದೆ. ಅವಳು ಕರೆಕ್ಟಾಗಿ ಫೋಸೇ ಕೊಡ್ತಾ ಇರಲಿಲ್ಲ ಕ್ಯಾಮ್ರಾಗೆ.
ಎಷ್ಟು ದಿನ ಆಗುತ್ತೆ aadhar card ಬರಲಿಕ್ಕೆ? ಹಾಂ, ಒನ್ ಮಂತ್.
ಅವಳಿಗೂ ಆಧಾರ್ ಕಾರ್ಡ್ದೆಲ್ಲ ಕೊಟ್ಬಿಟ್ಟು ಹೊರಗಡೆ ಬಂದ್ವಿ. ಹಾಗೆ ಇಲ್ಲಿ ನಾನು ಜೋಕಾಲಿ ಬರುತ್ತೆ ಅಲ್ವ ಕಟ್ಟಿ ಕಟ್ಟಿಗೆದು, ಅದನ್ನು ಕೂಡ ನೋಡೋಣ ಅಂತ ಹೇಳಿಬಿಟ್ಟು ಹೋದ್ವಿ. ಬಟ್ ಅವ್ರು ತುಂಬಾ ಕಾಸ್ಟ್ಲಿ ಹೇಳ್ತಾ ಇದ್ದರು. ಇದು ನನಗೆ ತುಂಬ ಇಷ್ಟ ಆಯಿತು. ಬಟ್ ಅವರು around seven thousand eight thousand rupees ಹೇಳಿದರು. ನನಗೆ ಯಾಕೋ ಒಂದು ಸ್ವಲ್ಪ ಕಾಸ್ಟ್ಲಿ ಅನ್ನಿಸ್ತು. ಹಾಗಾಗಿ ಬೇರೆದು ನೋಡೋಣ ಅಂತ ಹೇಳ್ಬಿಟ್ಟು ಹಾಗೆ ನೋಡ್ತಾ ಇದ್ವಿ. ಹಾಗೆ ಚಿಕ್ಕ ಮಕ್ಕಳು ಕುತ್ಕೊಳೋ ಜೋಕಾಲಿ ಕೂಡ ಇತ್ತು, ಅದನ್ನು ಕೇಳಿದ್ವಿ. ಅದು ಇವಾಗ ನನ್ನ ಮಕ್ಳಿಗೆ ಕುತ್ಕೊಳಕ್ಕೆ ಆಗೋದಿಲ್ವಲ್ಲ, ಇನ್ನೊಂದು ಸ್ವಲ್ಪ ದೊಡ್ಡೋಳಾದ್ಮೇಲೆ ತೊಗೊಳೋಣ ಅಂತ ಹೇಳ್ಬಿಟ್ಟು ಚೆಕ್ ಅಂದರೆ ಕೇಳ್ತಾ ಇದ್ದವರು ಕೂಡ. ಇದು ನೋಡಿ ಚಿಕ್ಕ ಮಕ್ಳು ಕುತ್ಕೊಳೋದು ಕೂಡ ಇತ್ತು. ಹಾಗೆ ಇದು ಟೀಪಾಯ್ ಥರನೂ ಇತ್ತು, ಚೆನ್ನಾಗಿತ್ತು. ಬಟ್ ಕಾಸ್ಟ್ಲಿ ಹೇಳ್ತಾಯಿದ್ರು. ಅಲ್ಲಿದೆ ಅಲ್ವಾ, ಅದನ್ನು ಕೇಳಿದ್ವಿ. ಅದು ಅರೌಂಡ್ ಫೈವ್ ತೌಸಂಡ್ ರುಪೀಸ್ ಏನು ಹೇಳಿದ್ರು. ಬಟ್ ಅದು ಪ್ಲಾಸ್ಟಿಕ್ಕಿಂದ ಬರುತ್ತಲ್ವ ಅದ್ರದ್ದು, ಅದು ಅಷ್ಟಕ್ಕೊಂದು ಸೇಫ್ಟಿ ಇರಲಿಲ್ಲ ಅಂತ ಹೇಳಿಬಿಟ್ಟು ನಾವು ಬೇಡ ಅಂತ ಹೇಳ್ಬಿಟ್ಟು ಹಾಗೆ ಬಂದ್ವಿ. ನೆಕ್ಸ್ಟ್ ಟೈಮ್ ಬಂದು ತೊಗೊಂಡ್ರೆ ಆಯಿತು ಅಂತ ಹೇಳ್ಬಿಟ್ಟು. ಇದು ಕೂಡ ಅಷ್ಟೇ ಪ್ಲಾಸ್ಟಿಕ್ನವೆಲ್ಲ ಕಡಿಮೆನೇ ಹೇಳ್ತಾಯಿದ್ರು. ಅದು ಕಡಿಮೆ ಅಂದರೆ ಫೈವ್ ತೌಸಂಡ್ ಹೇಳ್ತಾಯಿದ್ರು. ಬಟ್ ನನಗೆ ಅದು ತುಂಬ ಇಷ್ಟ ಆಗಿತ್ತು. ಇವಾಗ ಸದ್ಯಕ್ಕೆ ಬೇಡ, ನೆಕ್ಸ್ಟ್ ಟೈಮ್ ತಗೊಳ್ಳೋಣ ಅಂತ ಹೇಳ್ಬಿಟ್ಟು ಆಟೋ ಕೂಡ ಬುಕ್ ಮಾಡಿದ್ವಿ. ಆಟೋ ಕೂಡ ಬಂತು, ನಾವು ಹೊರಟ್ವಿ. ನನ್ನ ಮಗಳು ಅಷ್ಟೇ ಇವಾಗ ಫುಲ್ ಇನ್ನೂ ಆ್ಯಕ್ಟಿವ್ ಆಗಿಬಿಟ್ಟಿದ್ದಾಳೆ. ತುಂಬ ಚೆನ್ನಾಗಿ ಗಾಳಿ ಬರ್ತಿತ್ತಲ್ವ, ಹಾಗೆ ಅವಳಿಗೆ ನಿದ್ದೆ ಕೂಡ ಬರ್ತಾ ಇತ್ತು. ಸ್ವಲ್ಪ ತ ನಿದ್ದೆ ಬಂದ ತಕ್ಷಣ ತರಲೆ ಜಾಸ್ತಿ ಮಾಡ್ತಾಳೆ ಅವಳು. ಹಾಗೆ ಬರುವಾಗ ಹಣ್ಣು ತರೋಣ ಅಂದ್ಕೊಂಡ್ವಿ, ಇನ್ನೂ ಮನೇಲಿತ್ತು ಅಲ್ವಾ, ನೆಕ್ಸ್ಟ್ ಅಂದರೆ ನಾಳೆ ಬರೋದಿತ್ತು. ಹಾಗಾಗಿ ಅಲ್ಲೇ ನಾಳೆ ತರೋಣ ಅಂತ ಹೇಳ್ಬಿಟ್ಟು ಹಂಗೆ ಬಂದ್ವಿ. ನಾವು ಯಾವಾಗಲೂ ಇಲ್ಲೇ ಹಣ್ಣು ತೊಗೊಳ್ತಾ ಇದ್ವಿ ನಾನು ಆಫೀಸಿಂದ ಬರುವಾಗ. ಹಾಗೆ ಇಲ್ಲೇ ಒಂದು ಟಿಪ್ ಟಿಫನ್ ಶಾಪ್ ಇತ್ತು ಶಾಪ್ ಇತ್ತು ತುಂಬಾ ಚೆನ್ನಾಗಿ ಮಾಡ್ತಿದ್ರು ಆ ಟಿಫನ್ ಎಲ್ಲನೂ. ನನಗೆ ಯಾವಾಗ ಟಿಫನ್ ಮಾಡೋಕ್ಕಾಗ್ತಿರ್ಲಿಲ್ವೋ ಅವಾಗ ಇಲ್ಲೇ ತೊಗೊಂಡ್ಬಿಟ್ಟು ಹಾಗೆ ಆಫೀಸ್ಗೆ ಹೋಗಿ ಅಲ್ಲೇ ತಿನ್ಕೊತಾ ಇದ್ವಿ. ನಾವು ಕೂಡ ಮನೆ ರೀಚ್ ಆದ್ವಿ. ಹಾಗೆ ಅವರಿಗೆ ಅಮೌಂಟ್ ಎಲ್ಲ ಪೇ ಮಾಡಿಬಿಟ್ಟು ಮನೆಗೆ ಹೋಗ್ತಾ ಇದ್ದೀವಿ.
ಬಂದೇ ಬಿಟ್ವಿ ಮನೆಗೆ, ಇಷ್ಟು ಬೇಗ ಆಗೋಯ್ತು.
aadhar card ಮಾಡ್ಸ್ಕೊಂಬಂದ್ರು.
ಪಪ್ಪಾಯ ತಂದಿದ್ದೆ ಊರಿಂದ, ಪಪ್ಪಾಯ ಜ್ಯೂಸ್ ಮಾಡಿದ್ದೀನಿ. ಶೂ ಏನ್ ಮಾಡ್ತಾ ಇದ್ದಾರೆ? ಬಾಯ್ ಮಾಡ್ತಾ ಇಲ್ಲ ಮಧು. ಬರ್ರಿ ಬರ್ರಿ ಹನಿ, ಬನ್ನಿ ಬನ್ನಿ, ಜ್ಯೂಸ್ ಕುಡಿ, ಬನ್ನಿ ಬನ್ನಿ, ಕಮಾನ್.
ಬರ್ಮಾ.
ಬರುವಾಗ ಊರಿಂದ ತಂದಿದ್ದೆ ಪಪ್ಪಾಯ ಹಣ್ಣು, ತುಂಬಾ ಚೆನ್ನಾಗಿತ್ತು ಟೇಸ್ಟು. ಅದಕ್ಕೆ ಜ್ಯೂಸ್ ಮಾಡೋಣ ಅಂತ ಹೇಳ್ಬಿಟ್ಟು, ಅಂದರೆ ಜಾಸ್ತಿ ಇತ್ತು ಪಪ್ಪಾಯ, ಬರೀ ಹಣ್ಣೆ ತಿನ್ನಲಿಕ್ಕಾಗಲ್ವಲ್ಲ, ಹಾಗಾಗಿ ಜ್ಯೂಸ್ ಮಾಡೋಣ ಅಂತ ಹೇಳ್ಬಿಟ್ಟು ಬನಾನ ಮತ್ತು ಪಪ್ಪಾಯ ಹಾಕಿಬಿಟ್ಟು ಜ್ಯೂಸ್ ಮಾಡಿದೆ. ಅದನ್ನು ಅಮ್ಮನಿಗೆ ಮತ್ತು ಮನೆಗೆಲ್ಲರಿಗೂ ಕೊಟ್ಟೆ. ತುಂಬಾ ಚೆನ್ನಾಗಿತ್ತು ಟೇಸ್ಟ್ ಮಾತ್ರ. ಇಲ್ಲಿ ಅಪ್ಪ ಬಂದು ಮಗಳಿಗೆ ಕಾಲು ಒತ್ತುತ್ತಾ ಇದ್ದಾರೆ. ಹಾಗೆ ಈ ವಿಡಿಯೋ ಇಷ್ಟ ಆಗಿದ್ದರೆ ದಯವಿಟ್ಟು ನನ್ನ ವೀಡಿಯೋಸ್ನ ಲೈಕ್ ಮತ್ತು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಇನ್ನು ಯಾರ್ಯಾರು ಶೇರ್ ಮಾಡಿಲ್ಲ, ದಯವಿಟ್ಟು ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ ಅಂತ ಹೇಳ್ತಾ, ಈ ಇದೇ ಥರ ವೀಡಿಯೋಸ್ಗಾಗಿ ಇನ್ನು ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching.